Okay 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 हो.
ನೀವು ಎದುರ್ಸಕ್ಕೆ ಇದು ಮಾಡ್ತೀರಿ?
ತಾಯಿಯವರು ಸುಮಾರು ವರ್ಷಗಳಿಂದ ಕಾರ್ಯ ಮಾಡಿದ್ದಾರೆ. ಅವ್ರ ಜೊತೆಗೂ ಕೂಡ ಸುಮಾರು 10ರಿಂದ 13 ವರ್ಷ ನಾನು ಕೂಡ ಬಹಳ ಸಕ್ರಿಯವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರನ್ನ ವಿಶ್ವಾಸಕ್ಕೆ ತಗೊಂಡು ಏನೇನು ಅಭಿವೃದ್ಧಿ ಕೆಲಸ ಆಗುತ್ತೆ, ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಕೊರತೆಯಲ್ಲೂ ಕೂಡ ನಾನು ಭಾಗಿಯಾಗಿದ್ದೀನಿ. ಸೊ ಇದೊಂದು ಒಂದು ಒಳಗಡೆ ಒಂದು ವಿಶ್ವಾಸ ಇದೆ. ಈ ವಿಶ್ವಾಸನ ಮುಖಾಂತರ ಜನರ ಮನಸ್ಸಿಗೆದ್ದು ಈ ಬಾರಿ ಚುನಾವಣೆ ನಿಲ್ಬೇಕಂತ ಹೇಳಿ.
ಈ ಹಿಂದೆ ತಾಯಿಯವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರು, ಅವರ ಆಸೆ ನೀವು ಈಡೇರಿಸ್ತೀರಾ?
ಹೌದು, 2014ರಲ್ಲಿ ತಾಯಿಯವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಅವಾಗ ಒಂದು ಕನಸು ಕಟ್ಕೊಂಡಿದ್ರು, ನಮ್ಮ ಬೆಳಗಾವಿ ಲೋಕಸಭೆಯನ್ನು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ಅವಾಗ ಅವ್ರಿಗೆ ಒಂದು ಗುರಿ ಏನಿತ್ತು ಅವಾಗ ಆ ಟೈಮ್ನಲ್ಲಿ. ಸೊ ಅದೇ ಒಂದು ಗುರಿಯನ್ನು ಅವ್ರ ಹೆಜ್ಜೆಯನ್ನು ನಾನು ನಡೆದೋಗಿ ಈ ಬಾರಿ ಚುನಾವಣೆಯಲ್ಲಿ ಗೆದ್ದು ಅದೇನು ಒಂದು ಡ್ರೀಮ್ ಇಟ್ಕೊಂಡಿದ್ರು, ಆ ಡ್ರೀಮ್ನ ಪೂರೈಸ್ಬೇಕಂತೇಳಿ.
ತಾಯಿ ಆಸೆ ಈಡೇರಿಸ್ತೀರಿ?
100ಕ್ಕೆ 100ರಷ್ಟು ನನ್ನಲ್ಲಿ ವಿಶ್ವಾಸ ಇದೆ. ಯಾಕಂದರೆ ನನ್ನೊಳಗಡೆ ನಮ್ಮ ತಾಯಿ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ರಕ್ತ ಇದೆ. ಸೊ ಅವ್ರು ಏನು ಗುರಿಯನ್ನು ಕಟ್ಕೊಂಡಿದ್ರು ಆ ಗುರಿ ಮುಟ್ತೀನಿ ಅಂತ ಹೇಳಿ ನನಗೆ ವಿಶ್ವಾಸ.
ಈಗ ಗ್ಯಾರಂಟಿ ಯೋಜನೆಗಳು ತುಂಬಾ ಇದೆ ಅಂತೇಳಿ ನಿಮ್ಗೆ ಕಾಂಗ್ರೆಸ್ ಕೈ ಹಿಡಿಬೋದಾ, ಇಲ್ಲ ನಿಮ್ಮ ತಾಯಿಯವರ ವರ್ಚಸ್ಸು ನಿಮ್ಮ ಕಾಂಗ್ರೆಸ್ದ ವರ್ಚಸ್ಸದಿಂದ ಇದು ಆಗ್ತದೆ?
ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೀನಿ, ನುಡಿದಂಥ ನಡೆಯುವಂಥ ಯಾವುದಾದ್ರೂ ಪಕ್ಷ ಇದ್ದರೆ ಅದು ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಚುನಾವಣೆಗಿಂತ ಮುಂಚೆ ಏನು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಆ 5 ಗ್ಯಾರಂಟಿಗಳು ಕೂಡ ಸಕ್ಸಸ್ಫುಲಿ ಹೆಚ್ಚಿನ ಹೆಚ್ಚು ರೀತಿಯಲ್ಲಿ ಜನರ ಹತ್ರ ತಲುಪ್ತಾ ಇದೆ. ಇವತ್ತು ನೀವು ನೋಡಿದ್ರೆ ಅಂಡರ್ ಕರೆಂಟಲ್ಲಿ ಬಹಳ ಒಳ್ಳೆಯ ವಾತಾವರಣ ಇದೆ. ಜನ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಪ್ರತಿಯೊಬ್ಬ ಬಡ ಕುಟುಂಬಕ್ಕೆ ಇವತ್ತು ಅನುಕೂಲ ಆಗ್ತದೆ. ಫ್ರೀ ಬಸ್ಸಿಂದ ಆಗಿರ್ಬೋದು, ಗೃಹಲಕ್ಷ್ಮಿಯಿಂದ ಆಗಿರ್ಬೋದು, ಯುವಶಕ್ತಿಯಿಂದ ಆಗಿರ್ಬೋದು, ಗೃಹಜ್ಯೋತಿಯಿಂದ ಆಗಿರ್ಬೋದು, ಈ ಪ್ರತಿಯೊಂದು ಗ್ಯಾರಂಟಿ ಯೋಜನೆಯಿಂದ ನಮ್ಮನ್ನ ಎಲ್ಲೋ ಒಂದು ಕಡೆ ಕೈ ಹಿಡಿತಾರೆ ಅಂತ ಹೇಳಿ ನನಗೊಂದು ವಿಶ್ವಾಸ ಇದೆ. 100ಕ್ಕೆ 100ರಷ್ಟು ಈ ಬಾರಿ ಬೆಳಗಾವಿ ಲೋಕಸಭೆಯನ್ನು ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಹೇಳಿ ಬಯಸ್ತೀನಿ.
ಈ ಹಿಂದೆ ಇರೋರು ಬಿಜೆಪಿ ಅಭ್ಯರ್ಥಿ ಇದ್ದವರು, ಈ ಲೋಕಸಭೆ ಚುನಾವಣೆಯಲ್ಲಿ ಇದು ಆದವರು ಅಂಗಡಿ ಮೇಡಮ್ ಅವರು ಆಯ್ತು, ಆಮೇಲೆ ಸುರೇಶ್ ಅಂಗಡಿ ಆಯ್ತು, ಬಹಳಷ್ಟು ಕೆಲಸಗಳನ್ನು ಕ್ಷೇತ್ರದಲ್ಲಿ ಮಾಡಿಲ್ಲ ಅನ್ನೋ ಆರೋಪಗಳು ಮತದಾರರಲ್ಲಿ ಕೇಳಿ ಬರ್ತಾ ಇದೆ. ಅದು ನಿಮಗೆ ಪ್ಲೇಸ್ಮೆಂಟ್ ಆಗ್ಬೋದಾ?
ಸದ್ಯಕ್ಕೆ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಇನ್ನೂ ಕೂಡ BJP ಅಭ್ಯರ್ಥಿ ಘೋಷಣೆ ಆಗಿಲ್ಲ. ಅದನ್ನು ನಾವು ಮಾಡಿದಂಥ ಕೆಲಸವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಮಾಡಿದಂಥ ಡೆವಲಪ್ಮೆಂಟನ್ನು ನಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಕೈ ಹಿಡಿದಿದ್ದೀವಿ, ಅದೇ ರೀತಿಯಾಗಿ ನಾವು ಇಡೀ ಬೆಳಗಾವಿ ಲೋಕಸಭೆಯಲ್ಲೂ ಕೂಡ ಅದೇ ರೀತಿಯ ಡೆವಲಪ್ಮೆಂಟನ್ನು ಮಾಡ್ತೀವಿ ಅಂತೇಳಿ ನನಗೆ ನನ್ನ ಮೇಲೆ ಭರವಸೆ.
Okay, thank you sir.
तयारी तरी भरपूर वर्षापासून आमचा होताच. आमचा एक माइंडसेट होता की ह्यावेळी काँग्रेस पक्षाचा कुठल्याही जर कार्यकर्त्याला आम्ही जर पक्षाने आदेश दिला की लोकसभेचा निवडणूक लढवायचं आहे, तर तरी आम्ही भरपूर दिवसापासून सज्ज होतो. काँग्रेस पक्षाच्या उमेदवाराला ह्यावेळी 100% आम्हाला निवडून आणायचं आहे. कारण की तुम्हाला सगळ्यांना माहिती आहे, 5 वेळ आमचा खासदार इथं नाही आहे. 5 वेळ अजून लोकांना खासदार म्हणजे काय माहीत नाही, खासदारचं काम काय असते माहीत नाही आहे. तर ह्यावेळी 100% आम्हाला सरकारवरती कुठलंही असू दे, तर खासदारकीचं काम काय असते ते दाखवून द्यायचं आहे म्हणून ते विश्वासानं आज यावेळी पक्षाने एक मला संधी दिलेला आहे. त्या संधीचा चांगला वापर करायचं एक माझं एक लक्ष आहे.
तर कशा पद्धतीनं प्रचार कार्य सुरू करणार आहे?
उद्यापासून आमचा प्रचार कार्य सुरू होणार आहे. उद्या नगरमध्ये सगळ्या मंदिरांना, सगळ्या जिथं जिथं मूर्ती आहेत, प्रत्येक चौकामध्ये जिथं जिथं मूर्ती आहे तिथं सगळ्या मूर्तींना एक नमस्कार देऊन, सदिच्छा भेट देऊन, सर्व पक्षाचे मोठे नेते, कार्यकर्ते सगळ्यांचं उद्या मी सदिच्छा भेट घेऊन प्रचारचं प्रारंभ करेन.
गॅरंटी योजनाचा अपप्रचार करण्यात येत आहे, त्याच्याबद्दल तुम्ही काय बोलता?
अपप्रचार कोण करतात त्याबद्दल मला बोलायचं नाही आहे, पण मला विश्वास आहे जे काही गॅरंटी योजना आमचे मुख्यमंत्री सन्माननीय सिद्धरामय्या साहेबांनी जाहीर केलं होतं ते प्रत्येक गॅरंटी योजना आज प्रत्येक गरिबांच्या कुटुंबापर्यंत पोहोचत आहे. आज जर तुम्ही बघितला, गृहलक्ष्मी फार सक्सेसफुली सगळ्या मतदारसंघामध्ये आज जात आहे. गृहज्योती असू देत आणि फ्री बस असू देत, महिलांना फ्री बस असू देत किंवा डिग्री होल्डर्सना युवनिधी असू देत, हे प्रत्येक गॅरंटी योजना जे काही आहे ते गरीब कुटुंबापर्यंत आज पोहोचत आहे. तर जे काही गरीब कुटुंब ह्या गॅरंटीचा लाभ घेत आहेत ते कधीही कोणी कंप्लेंट करत नाही, ते फार खुश आहेत सरकारवरती. जे काही अपप्रचार करतात त्यांना मला काय बोलायचं.
Thank you.